ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಕಡಿಮೆ ಬಜೆಟಲ್ಲಿ ಕಡಿಮೆ ಮಾಡಲಿ ಯಾರಾದರೂ ಒಂದು ಮಾರುತಿ ಈಕೋ ಗಾಡಿ ಹುಡುಕ್ತಿದ್ರೆ ನೋಡಿ ವೀಕ್ಷಕರೇ, ಇದೊಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ಈ ವಿಡಿಯೋ ಮೇಲ್ಗಡೆನೆ ಒಂದು ವಿಡಿಯೋ ಲಿಂಕ್ ಅಂತ ಹಾಕಿರ್ತೀವಿ. ನೀವು ಆ ಲಿಂಕ್ ಟಚ್ ಮಾಡಿದ್ರೆ ಯೂಟ್ಯೂಬಲ್ಲಿ ಪ್ಲೇ ಆಗುತ್ತೆ, ಅವಾಗ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬಂದ್ರೆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ ವೀಕ್ಷಕರೇ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮ್ಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಕಳಿಸಿರೋದು?
Sir, Maruti Suzuki Eeco sir.
Eeco ಗಾಡಿ.
ಹಾಂ ಸರ್.
ಯಾವ್ದು ಮಾಡಲು ಸರ್ ಅದು?
ಅದು 2010 ಮಾಡಲು ಸರ್.
ಓಕೆ, ಓನರ್ ಎಷ್ಟು ಜನ ಸರ್?
ಈಗ ನಾವು ಥರ್ಡ್ ಓನರ್ ಸರ್, ಕೊಟ್ಟರೆ ಫೋರ್ತ್ ಓನರ್ ಆಗ್ತಾರೆ ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಅದು 1,30,000 ಓಡಿದೆ ಸರ್.
ಓಕೆ, ಗಾಡಿದು FC insurance running ಇದಾವಾ?
ಇಲ್ಲ ಸರ್, ಅದು ಮಾಡಿಸ್ಕೋಬೇಕು.
ಎರಡು ಡ್ಯೂ ಇದಾವಾ?
ಇನ್ಸೂರೆನ್ಸ್ ಕಂಪ್ಲೀಟ್ ಇದು ಇನ್ಸೂರೆನ್ಸ್ ಕಟ್ಟಿದ್ದೀವಿ ಸರ್.
ಹಾಂ.
ಅದು ಈಗ ಮೊನ್ನೆ ನವಂಬರಿಗೆ, ಇದು ಅಕ್ಟೋಬರ್ನಲ್ಲಿ ಮುಗೀತು ಸರ್, ಅದು 15 ವರ್ಷದ್ದು.
ಓಕೆ.
ಅದೊಂದು ಈಗ ಮಾಡಿಸ್ಕೋಬೇಕು ಸರ್.
FC ಒಂದು ಮಾಡಿಸ್ಕೊಂಬೇಕಾ?
ಹಾಂ, FC ಒಂದು ಮಾಡಿಸ್ಕೊಂಡ್ರೆ ಆಯ್ತು.
ಓಕೆ, ಈಗ ಗಾಡಿ 5 ಸೀಟ್ರಾ ಏನು 7 ಸೀಟ್ರಾ ಸರ್ ಇದು?
ಇದು 5 ಸೀಟ್ರ್ ಸರ್ ಇದು.
ಹಾಂ.
ನಾವು ಇದನ್ನ ಸ್ಕೂಲ್ ವ್ಯಾನಿಗೆ ಬಿಡ್ಬೇಕಂದ್ರೆ ಅದು ಒಳಗೆ ಸ್ಕೂಲ್ ಸೀಟಿಂಗ್ ಇರ್ತಲ್ಲ ಸರ್, ಆ ಥರ ಮಾಡಿಸಿದ್ವಿ.
ಓಕೆ.
ಈಗ ಅದು ಸ್ಕೂಲ್ ಸೀಟೂ ಇದೆ, ಈ ಕಡೆ 5 ಸೀಟ್ರ್ ಎರಡೂ ಕೊಡ್ತೀವಿ ಸರ್.
ಓಕೆ ಓಕೆ, ಅಂದರೆ ಈಗ ಶೋರೂಮಿಂದ ಬಂದರೆ ಸೀಟು ಇದೆ ನಿಮ್ಮ ಕಡೆ?
ಹಾಂ, ಅವು ಇದೆ ಸರ್, ಮತ್ತು ಸ್ಕೂಲ್ ಸೀಟಿಂಗೂ ಮಾಡಿಸಿದ್ವಿ ಸರ್.
ಓಕೆ, ಈ ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ ಸರ್?
ಹಾಂ, ಒರಿಜಿನಲ್ ಪೇಂಟ್ ಸರ್ ಎಲ್ಲ.
ಏನು ಟಿಂಕರ್ ಕೆಲಸ ಯಾವ್ದಾದ್ರು ಇದೆಯಾ?
ಏನೇನಿಲ್ಲ ಸರ್.
ಓಕೆ, ಮೈಲೇಜ್ ಎಲ್ಲ ಏನು ಬರುತ್ತೆ ಸರ್ ಗಾಡಿದು?
ಮೈಲೇಜು 13 ಬರುತ್ತೆ ಸರ್ ನಮ್ಮದು.
ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ ಒಂದೇ sir, pure petrol.
Okay, ಈಗ ಗಾಡಿ ಒಳಗಡೆ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಹಿಂದ್ಗಡೆ ಅದು ಸ್ವಲ್ಪ ಹಿಂದೆ ಒಂದು ಬಂಪರ್ ಹಾಕಿದ್ದೀವಿ ಸರ್.
ಹ್ಞೂ.
ಮೇಲೆ ಅದೊಂದು ರ್ಯಾಕ್ ಇದೆ ಸರ್.
ಹ್ಞೂ.
ಅಷ್ಟೇ ಸರ್.
ಓಕೆ, ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆದು ಒರಿಜಿನಲ್ಲು?
ಹ್ಞೂ, ಇದೆ ಸರ್.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು Sindanur sir, Raichur district Sindhanur.
Sindhanur.
ಹಾಂ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ನಾನು ತೊಗೊಂಡು ಒಂದು 6 ತಿಂಗಳಾಯ್ತು ಸರ್ ನಾನು ತೊಗೊಂಡು.
ಹ್ಞೂ.
ನಾನು ತೊಗೊಂಡಿದ್ದು 2.35ಕ್ಕೆ ತೊಗೊಂಡಿದ್ದೆ ಸರ್ ನಾನು.
ಹ್ಞೂ.
ಈಗ ಹೆಚ್ಚು ಕಮ್ಮಿ ಒಂದು 2 ಲಕ್ಷ ಹಂಗೆ ಬಂದರೆ ಕೊಟ್ಬಿಡ್ತೀನಿ ಸರ್.
2 ಲಕ್ಷ ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀರಾ?
ಹಾಂ ಸರ್.
ಓಕೆ, ಅಂದರೆ ತೊಗೊಂಡವ್ರೆ FC ಮಾಡಿಸ್ಕೊಬೇಕಾ, ನೀವೇ ಮಾಡಿಸ್ಕೊಡ್ತೀರಾ?
ಅವರೇ ಮಾಡ್ಸ್ಕೋಬೇಕು ಸರ್. ಇಲ್ಲಾಂದ್ರೆ ನಾವು ಮಾಡಿಸ್ಕೊಡ್ತೀವಿ ಅಂದರೆ ಸ್ವಲ್ಪ ಜಾಸ್ತಿ ಹೇಳ್ತೀವಿ ಸರ್, ಅಷ್ಟೇ.
ಹ್ಞೂ, ಓಕೆ. ಪ್ಯಾನಿಕ್ ಬಟನು ಎಲ್ಲ ಇನ್ಸ್ಟಾಲ್ ಆಗಿದಾವಾ? ಅಲ್ಲ, ಇದು ವೈಟ್ ಬೋರ್ಡ್ ಅಲ್ಲ ಸರ್ ಇದು?
ಹಾಂ ಸರ್. ಇದು ವೈಟ್ ಬೋರ್ಡ್ ಸರ್ ಇದು.
ಹಾಂ, ಸರಿ ಬಿಡಿ ಸರ್. ಕಾಂಟ್ಯಾಕ್ಟ್ ನಂಬರ್ ಇದೆ ಇಲ್ಲ?
ಹಾಂ, ಇದೇ ನಂಬರ್ ಸರ್.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಲೊಕೇಶನ್ ಅಂದ್ರೆ ಇದು?
ಇದು Raichur ಡಿಸ್ಟಿಕ್, sindanur ಸರ್.
ಸರಿ ಸರ್, ಆಯಿತು, ಓಕೆ.